ನಮಸ್ಕಾರ ಎಲ್ರಿಗೂ, welcome to ರಾಮೇಶ್ವರಂ. ರಾಮೇಶ್ವರಂ ಗೋಪುರನೇ ನೀವು ನೋಡ್ತಾ ಇರೋದು ರೋಡ್ ಸೈಡಲ್ಲೇ ಇದೆ. ಎಂಟ್ರೆನ್ಸಿಗೆ ತುಂಬ ಚೆನ್ನಾಗಿ ಸಖತ್ತಾಗಿದೆ. ವೆಸ್ಟ್ ಗೇಟ್ ಇದು. ಅಲ್ಲಿಂದ ನೀವು ರೈಟಿಗೆ ಹೋದರೆ ನಿಮಗೆ ನಾರ್ತ್ ಗೇಟ್, ಸೌತ್ ಗೇಟ್ ಎಲ್ಲ ಸಿಗುತ್ತೆ. ಆಲ್ಮೋಸ್ಟ್ ಅಲ್ಲೆಲ್ಲ ಡೈರೆಕ್ಷನಲ್ಲಿ ಬೋರ್ಡ್ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಹೋಗಿರೋದೇ ಫಸ್ಟು ಅಗ್ನಿತೀರ್ಥಂಗೆ. ಅಗ್ನಿತೀರ್ಥಂ ಅಂದರೆ ಅದು ಒಂದು ಪವಿತ್ರವಾದ ಸ್ಥಳ. ಅಲ್ಲಿ ನೀರಲ್ಲಿ ನೀವು ಮೂರು ಸರಿ ಮುಳುಗಿ ಎದ್ದರೆ ಅಲ್ಲಿ ನಿಮ್ಮ ಏನಾದರೂ ಪಾಪ ಪರಿಹಾರ ಆಗಿದ್ರೂ ಆಗುತ್ತೆ. ಅಗ್ನಿತೀರ್ಥಮಲ್ಲಿ ಹೇಳ್ತಾರೆ. ಆವಾಗ ಲಾರ್ಡ್ ಶಿವ ಏನಿರ್ತಾನಲ್ವ, ಶಿವ ಅಲ್ಲಿ ಸ್ನಾನ ಮಾಡ್ತಿದ್ದ ಅನ್ನೋ ಸುದ್ದಿ ಇರೋದು. ಹಂಗಾಗಿ ಪ್ರತಿಯೊಬ್ಬರು ಇಲ್ಲಿ ಬಂದವರು ಅಗ್ನಿತೀರ್ಥಂಗೆ ಹೋಗೇ ಹೋಗ್ತಾರೆ. ಫಸ್ಟ್ ಹೋಗೋ ಪ್ಲೇಸೇ ಇದು.
ಎಲ್ಲಿ ಸಿಹಿಯಾದ ಕೋಲಾಹಲ.
ಇಲ್ಲಿ ಏನಂದರೆ ಪವಿತ್ರವಾದ ಇಪ್ಪತ್ತೆರಡು ಗುಂಡಗಳು ಏನಿರುತ್ತಲ್ವ, ಇಪ್ಪತ್ತೆರಡು ವೆಲ್ ಪಾಟು ಆ ಥರದ್ದೆಲ್ಲ ನೀರು ಎಲ್ಲ ಇಲ್ಲಿ ಕಲಿಯುತ್ತೆ. ಇದು ಒಂಥರ ಪವಿತ್ರವಾದ ಸ್ಥಳ ಅಂತಲೇ ಹೇಳ್ಬೋದು. ಆಮೇಲೆ Indian ocean, Bay of Bengal ಸಹ ಇಲ್ಲೇ ಕಲಿಯೋದು. ಅದಕ್ಕೆ ಇದು ತುಂಬ ಒಳ್ಳೆ ಪ್ಲೇಸ್ ಅಂತ ಹೇಳಿ ನಮ್ಮ ಹರ್ಷಾಗೂ ನಾವು ಎಲ್ಲರೂ ಚೆನ್ನಾಗಿ ಸ್ನಾನ ಮಾಡ್ಕೊಂಡ್ವಿ. ಮತ್ತು ರಾಮೇಶ್ವರಮ್ಮು ಲೊಕೇಟ್ ಆಗಿರೋದು ಪಮ್ಮಂ ಐಲ್ಯಾಂಡ್ ಮೇಲೆ. ಪಮ್ಮಂ ಐಲ್ಯಾಂಡು ಅದು ಕನೆಕ್ಟ್ ಆಗುತ್ತೆ ಪಮ್ಮಂ ಬ್ರಿಡ್ಜಿಗೆ. ರಾಮೇಶ್ವರಮಲ್ಲಿರೋದು ರಾಮನಾಥ ಸ್ವಾಮಿ ಟೆಂಪಲ್. ಇದು one of the famous twelve Jyotirlinga Shiva temple ಅಂತ ಹೇಳ್ಬೋದು. ಏನು ನಮ್ಮ ಇಂಡ್ಯಾದಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗ ಇದೆಯಲ್ಲ, ಅದರಲ್ಲಿ ರಾಮೇಶ್ವರಂ ಒಂದು. ಮತ್ತು ಚಾರ್ ಧಾಮ್ ಅಂತೇಳಿ ನಾಲ್ಕು ಚಾರ್ ಪ್ಲೇಸಸ್, ಫೋರ್ ಧಾಮ್ ಪ್ಲೇಸಲ್ಲಿ ರಾಮೇಶ್ವರಂ ಅಂತ ಕನ್ಸಿಡರ್ ಆಗುತ್ತೆ. ರಾಮೇಶ್ವರಂ ಇರೋದು ಸೌತಲ್ಲಿ. ಸೌತಲ್ಲಿ ಕನ್ಸಿಡರ್ ಆಗೋದು ತಮಿಳ್ನಾಡು ರಾಮೇಶ್ವರಂ. ಶಿವನಿಗೋಸ್ಕರ, ಮೇನ್ಲಿ ಲಾರ್ಡ್ ಶಿವನಿಗೋಸ್ಕರನೇ ಕನ್ಸಿಡರ್ ಆಗೋದು ರಾಮೇಶ್ವರಂ. ನಾನು ಚಿಕ್ಕದಾಗಿ ಇನ್ಫಾರ್ಮೇಷನ್ ಎಲ್ಲ ಕೊಟ್ಟೆ. ಅದಾದಮೇಲೆ ಚೆನ್ನಾಗಿ ಎಲ್ಲರೂ ನೀರಲ್ಲೇ ಎಂಜಾಯ್ ಮಾಡಿಕೊಂಡು, ಲಾಸ್ಟ್ ಇಯರು ನಮ್ಮ ಮಮ್ಮಿ ಪಪ್ಪ ಮತ್ತು ನಮ್ಮ ಅತ್ತೆ ಮಾಮ ಎಲ್ಲರೂ ಕಾಶಿಗೆ ಹೋಗಿದ್ದರು. ಕಾಶಿಯಿಂದ ತಂದಿರೋ ನೀರು, ಅಲ್ಲಿಂದ ತಂದಿರೋ ನೀರನ್ನ ಇಲ್ಲಿ ರಾಮೇಶ್ವರಂಗೆ ಬಿಟ್ಟು, ರಾಮೇಶ್ವರಮಲ್ಲಿ ಇರೋ ಸ್ಯಾಂಡ್ ಏನಿರುತ್ತಲ್ಲ ಮರಳು, ಆ ಮರಳನ್ನ ಕಲೆಕ್ಟ್ ಮಾಡಿಕೊಂಡು ಮತ್ತೆ ಕಾಶಿಗೆ ಹೋಗಿ ಬಿಡ್ತಾರಂತೆ. ಅದು ನನಗೂ ಗೊತ್ತಿಲ್ಲ, ನಮ್ಮ ಮಮ್ಮಿ ಪಪ್ಪ ನನಗೆ ಹೇಳ್ತಿದ್ರು. ಅದು ನನಗೆ ಜಸ್ಟ್ ಇರೋ ನಾಲೆಜ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಯಾರಾದರೂ ಈ ಥರ ಮಾಡ್ತಾರೆ ಅಂದರೆ ನೀವು ನಮಗೆ ಕಮೆಂಟ್ ಡೌನ್ ಮಾಡಿ. ಅವ್ರು ಇದನ್ನೇ ಮಾಡ್ತಾಯಿದ್ರು. ಅಲ್ಲಿಂದ ಬಾಟಲಲ್ಲಿ ಸ್ಟೋರ್ ಮಾಡ್ಕೊಂಡು ಬಂದಿದ್ರು ನೀರೆಲ್ಲ ಅವನು. ಅದನ್ನ ಈ ನದಿಗೆ ಬಿಟ್ಟು ಇಲ್ಲಿಂದ ಸ್ಯಾಂಡನ್ನ ಅವ್ರು ತೊಗೊಂಡು ಹೋಗ್ತಾ ಇದ್ದಾರೆ. ಅದೊಂಥರ ಚೆನ್ನಾಗಿ ಅನ್ನಿಸ್ತಿತ್ತು ನನಗೆ. ಇಲ್ಲಿ ನದಿಯಲ್ಲಿ ನಾವೆಲ್ಲ ಸ್ನಾನ ಮಾಡಿಕೊಂಡು ನೆಕ್ಸ್ಟ್ ಹೋಗೋದೇ ಬಾವಿ ಕುಂಡ ಸ್ನಾನ ಅಂತ ಹೇಳ್ತಾರೆ. ಅಂದರೆ ಟ್ವೆಂಟಿ ಟೂ ಗುಂಡಗಳು ಇದ್ದಾವೆ, ಚಿಕ್ಕ ಚಿಕ್ಕ ಬಾವಿ. ಆ ಬಾವಿಯಿಂದ ಸ್ನಾನ ಮಾಡಿಕೊಂಡು ಸ್ಟ್ರೈಟ್ ಅವೇ ದರ್ಶನಕ್ಕೆ ಹೋಗಬೇಕು ನಾವು ಅಂಥೇಳಿ ನಾವು ಅಲ್ಲಿಗೆ ಹೊರಟು ಬಿಟ್ವಿ. ನೆಕ್ಸ್ಟ್ ಜರ್ನಿನ ಕಂಟಿನ್ಯೂ ಮಾಡೋಣ. ಬಾಯ್.